ಹಾಯ್ ಹಲೋ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಪ್ಪತ್ತರ ದಶಕದಲ್ಲಿ ನಾಯಕ ನಟರ ಹೆಸರಿನಿಂದಲೇ ಚಲನಚಿತ್ರಗಳು ಯಶಸ್ವಿಗೊಳ್ಳುತ್ತಿದ್ದ ಆ ದಿನಗಳಲ್ಲಿ ನಿರ್ದೇಶಕರೊಬ್ಬರು ತಮ್ಮ ಹೆಸರಿನಿಂದಲೇ ಚಿತ್ರಗಳ ಮೌಲ್ಯವನ್ನು ಹೆಚ್ಚಿಸುವಂತೆ ಮಾಡಿದ ಅದ್ಭುತ ಪ್ರತಿಭೆ ಇವರು. ಅವರೇ ಪುಟ್ಟಣ್ಣ ಕಣಗಾಲ್. ಚಲನಚಿತ್ರ ನಿರ್ದೇಶನಕ್ಕೆ ತಾರಮೌಲ್ಯವನ್ನು ತಂದುಕೊಟ್ಟ ಅವರ ಚಿತ್ರಗಳಲ್ಲಿ ಸದಭಿರುಚಿ ಇರುತ್ತಿತ್ತು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕು ಕಣಗಾಲ್ ಗ್ರಾಮದಲ್ಲಿ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಒಂದು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಜನಿಸ್ತಾರೆ. ಪ್ರಾಥಮಿಕ ವಿದ್ಯಾಭ್ಯಾಸ ಕಣಗಾಲ್ನಲ್ಲಿ ಓದಿ ಮುಂದಿನ ವ್ಯಾಸಂಗಕ್ಕೆ ಮೈಸೂರಿನಲ್ಲಿ ವಾರಾನ್ನ ಮಾಡಿಕೊಂಡು ಓದಬೇಕಾದ ಪರಿಸ್ಥಿತಿ ಕೂಡ ಇತ್ತು. ವರದಾಚಾರಿ ಎನ್ನುವ ಛಾಯಾಗ್ರಾಹಕರ ಮನೆಯಲ್ಲಿ ವಾಸ್ತವ್ಯದ ಅವಕಾಶ ಕೂಡ ದೊರೆತಿತ್ತು. ಬಿಡುವಿನ ವೇಳೆಯಲ್ಲಿ ಅವರ ಸ್ಟುಡಿಯೋಗೆ ಹೋಗಿ ಛಾಯಾಗ್ರಹಣ ಕಲೆ ಬಗ್ಗೆ ಅರಿತುಕೊಳ್ತಾ ಇದ್ರು. ಚಲನಚಿತ್ರಗಳನ್ನು ನೋಡುವ ಹವ್ಯಾಸ ಬೆಳೆಸಿಕೊಂಡಿದ್ದ ಪುಟ್ಟಣ್ಣನವರು ಒಂದು ಬಾರಿ ಮೈಸೂರು ಪ್ರೀಮಿಯರ್ ಸ್ಟುಡಿಯೋ ಒಳಗೆ ಹೋಗಲು ಪ್ರಯತ್ನಿಸಿ ನಿರಾಶರು ಕೂಡ ಆಗಿದ್ದರು. ನಟಭಯಂಕರ ಗಂಗಾಧರ ಗ ನಟಭಯಂಕರ ಗಂಗಾಧರರಾಯರ ಕಂಪನಿಯಲ್ಲಿ ಸಣ್ಣ ಸಣ್ಣ ಕೆಲಸ ಕೂಡ ಮಾಡಿಕೊಂಡಿರ್ತಾರೆ. ಧರಿಸಲು ಸರಿಯಾದ ಬಟ್ಟೆ ಕೂಡ ಇರ್ತಿರಲಿಲ್ಲ. ಕಂಪನಿಯ ಜಗಲಿ ಮೇಲೆ ವಾಸ ಬೇರೆ. ಮೈಸೂರಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಕೆಲಸ ಕೂಡ ಮಾಡಿಕೊಂಡಿರ್ತಾರೆ. ಬೆಂಗಳೂರಿಗೆ ಬಂದು ಮಾಲೀಕರೊಬ್ಬರಲ್ಲಿ ಕಾರು ತೊಳೆಯುವ ಕೆಲಸ ಕೂಡ ನಿರ್ವಹಿಸ್ತಾರೆ. ಪುಟ್ಟಣ್ಣನವರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅಣ್ಣ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳ ಶಿಫಾರಸಿನೊಂದಿಗೆ ಮದ್ರಾಸಿಗೆ ತೆರಳಿ ಅಂದಿನ ಖ್ಯಾತ ನಿರ್ದೇಶಕ ಬಿ ಆರ್ ಪಂತುಲು ಅವರ ಬಳಿ ಆಶ್ರಯ ಪಡೀತಾರೆ. ಸಣ್ಣ ಹುಡುಗನಲ್ಲಿದ್ದ ಚುರುಕುತನ, ಜಾಣ್ಮೆಯನ್ನು ಕಂಡು ಪಂತುಲು ಅವರು ತಮ್ಮ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಸಹಾಯಕ ನಿರ್ದೇಶಕರನ್ನಾಗಿ ನೇಮಿಸಿಕೊಳ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರತ್ನಗಿರಿ ರಹಸ್ಯ ಚಿತ್ರಕ್ಕಾಗಿ ಪುಟ್ಟಣ್ಣ ಕೆಲಸ ಆರಂಭಿಸ್ತಾರೆ. ಪಂತುಲು ಅವರ ಬಳಿ ಒಂಬತ್ತು ವರ್ಷಗಳ ಕಾಲ ಸಹಾಯಕರಾಗಿ ಅನುಭವ ಪಡೆದ ಪಡೆದುಕೊಳ್ತಾರೆ. ಚಲನಚಿತ್ರ ನಿರ್ದೇಶನದಲ್ಲಿ ಪಕ್ವಗೊಂಡು ಆ ಕ್ಷೇತ್ರದ ಒಳ ಮರ್ಮವನ್ನೆಲ್ಲ ಅರಿತುಕೊಳ್ತಾರೆ. ಈ ಮಧ್ಯದಲ್ಲಿ ಬಿ ಆರ್ ಪಂತುಲು ಅವರ ಹೆಬ್ಬಯಕೆಯ ತಮಿಳು ಚಿತ್ರ ವೀರಪಾಂಡ್ಯ ಕಟ್ಟಬೊಮ್ಮನ್ ಚಿತ್ರದ ಎರಡನೇ ಯೂನಿಟ್ನ ನಿರ್ದೇಶಕರಾಗಿ ಹಿನ್ನೆಲೆ ಸಂಗೀತ, ಧ್ವನಿಮುದ್ರಣದ ಉಸ್ತುವಾರಿ ಕೂಡ ವಹಿಸಿ ಯಶಸ್ಸು ಪಡೆದಿರ್ತಾರೆ. ಪುಟ್ಟಣ್ಣನವರು ಯಾವ ಚಿತ್ರದ ಮೂಲಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬಂದರು ಅಂತ ಹೇಳ್ತೀನಿ ಸ್ನೇಹಿತರೆ. ಈಗ ಆ ಒಂದು ಅವರದೇ ನಿರ್ದೇಶನದ ಒಂದು ಗೀತೆ ಕೇಳೋಣ ಸ್ನೇಹಿತರೆ. ಚಿತ್ರ ಬೆಳ್ಳಿ ಮೋಡ. ಬೆಳ್ಳಿ ಮೋಡ.
ಅಂಚಿನಿಂದ ಮೂಡಿ ಬಂದ ಮಿನುಗುತಾರೆ, ಬೆಳ್ಳಿ ಮೋಡದ ಆಚೆಯಿಂದ ಓಡಿ ಬಂದ ಆಶಾಕಿರಣ. ಹಂತ ಹಂತವಾಗಿ ಮೇಲೇರಿ ಬೆಳ್ಳಿ ಮೋಡ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಸ್ವತಂತ್ರ ನಿರ್ದೇಶಕರಾಗಿ ಬಂದ ಸುಬ್ರವೇಷ್ಟಿ ರಾಮಸ್ವಾಮಿ ಪುಟ್ಟಣ್ಣ ಅಂದರೆ ಎಸ್ ಆರ್ ಪುಟ್ಟಣ್ಣ ಕಣಗಾಲ್. ಪುಟ್ಟಣ್ಣನವರು ಮೊದಲ ಬಾರಿಗೆ ಕನ್ನಡದ ಪ್ರಾದೇಶಿಕತೆಯನ್ನು ಪರಿಚಯಿಸಿದವರು. ಆಧುನಿಕ ಕನ್ನಡ ಸಿನಿಮಾ ಪಡೆದುಕೊಂಡ ಮೊದಲ ತಿರುವನ್ನು ಪುಟ್ಟಣ್ಣನವರು ಬೆಳ್ಳಿ ಮೋಡದಲ್ಲಿ ತೋರಿಸಿದರು. ತಮ್ಮ ಜೀವಂತ ಪರಿಸರದ ಭಾಗಗಳನ್ನು, ಪಾತ್ರಗಳನ್ನು ಮೊದಲನೆಯ ಬಾರಿಗೆ ಕನ್ನಡಿಗರ ಕನ್ನಡಿಗರು ಅನುಭವಿಸುವಂತೆ ಮಾಡಿದ ಚಿತ್ರ ಇದು. ಅಲ್ಲಿಯವರೆಗೂ ಕನ್ನಡ ಚಿತ್ರಗಳು ಮದ್ರಾಸಿನಲ್ಲಿಯೇ ತಯಾರಾಗುತ್ತಿದ್ದುದು ಮಾತ್ರವಲ್ಲದೆ ಸಾಮಾಜಿಕ ಚಿತ್ರಗಳು ಅಬ್ಬರದ ಅಭಿನಯ, ಸಂಭಾಷಣೆಗಳ ತಮಿಳು ಸಿನಿಮಾಗಳ ಪ್ರಭಾವದಿಂದ ಸಂಪೂರ್ಣ ಹೊರಬಂದಿರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನಂದಾದೀಪ, ನಾಂದಿ, ಸುಭಾಷಾಸ್ತ್ರಿ, ಸಂಧ್ಯಾರಾಗ ಚಿತ್ರಗಳಂತಹ ಪ್ರಯೋಗಗಳು ನಡೆದರೂ ಸಹ ಬೆಳ್ಳಿ ಮೋಡ ಚಿತ್ರ ತಂದ ಚಿತ್ರರಂಗದ ತಿರುವು ಅವುಗಳ್ಯಾವೂ ತಂದಿರಲಿಲ್ಲ. ಬೆಳ್ಳಿ ಮೋಡ ಚಿತ್ರ ವ್ಯಾಪಾರಿ ಚಿತ್ರಗಳ ಎಲ್ಲ ಸಂಪ್ರದಾಯ ಸಿದ್ಧ ಸೂತ್ರಗಳನ್ನು ಮುರಿದು ಮುನ್ನಡೆಯಿತು. ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಿನ ಗದ್ದಲದಿಂದ ಆರಂಭವಾಗುವ ಚಿತ್ರ ನಿಧಾನಕ್ಕೆ ಪ್ರಶಾಂತವಾದ ಬೆಳ್ಳಿ ಮೋಡ ಎಸ್ಟೇಟಿಗೆ ಕರೆದೊಯ್ದು ಅಲ್ಲಿ ನಡೆಯುವ ಕಥೆಗೆ ಸಾಕ್ಷಿಯಾಗುತ್ತದೆ. ಆ ಕಾಲಕ್ಕೆ ಸಾಮಾನ್ಯ ಪ್ರೇಕ್ಷಕರು ಊಹಿಸದ ತಿರುವುಗಳನ್ನು ಕೊಡುತ್ತಾ ಸಾಗುತ್ತದೆ. ಮೋಹನ ಎಂಬ ಬಡ ಹುಡುಗ ವಿದೇಶದಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಲು ಧನಸಹಾಯ ಕೋರಿ ಎಸ್ಟೇಟ್ ಒಡೆಯ ಸದಾಶಿವರಾಯರ ಬಳಿ ಬರುತ್ತಾನೆ. ರಾಯರ ಗೈರು ಹಾಜರಿಯಲ್ಲಿ ಏಕೈಕ ಪುತ್ರಿ ಇಂದಿರಾ ಅವನನ್ನು ಉಪಚರಿಸುತ್ತಾಳೆ. ಸದಾಶಿವರಾಯರ ಹೆಂಡತಿ ಲಲಿತಾಳ ಒತ್ತಾಸೆಯ ಮೇರೆಗೆ ಇಂದಿರಾಳನ್ನು ಮೋಹನನಿಗೆ ಮದುವೆ ಮಾಡಿಕೊಟ್ಟು ಅಮೆರಿಕಾಗೆ ಕಳಿಸುವ ಏರ್ಪಾಡಾಗುತ್ತದೆ. ಆದರೆ ಮದುವೆ ಆಗದೇನೆ ವಿದೇಶಕ್ಕೆ ಹೋಗಿ ಮೋಹನ ವಾಪಸ್ಸು ಬರುವ ವೇಳೆಗೆ ಇಂದಿರೆಗೆ ತಮ್ಮನೊಬ್ಬ ಹುಟ್ಟಿರುತ್ತಾನೆ. ಆಸ್ತಿಯ ಪಾಲುದಾರನ ಆಗಮನದಿಂದ ಮೋಹನ ಇಂದಿರೆಯನ್ನು ತೊರೆಯಲು ನಿರ್ಧರಿಸುತ್ತಾನೆ. ಇಂದಿರೆಯ ಕನಸಿನ ಲೋಕ ಭಗ್ನವಾಗುತ್ತದೆ. ಇನ್ನು ಅನೇಕ ಘಟನೆಗಳ ನಂತರ ಮೋಹನ ಮತ್ತೆ ಇಂದಿರೆಯ ಹತ್ತಿರ ಬರುವ ವೇಳೆಗೆ ಕಾಲ ಮಿಂಚಿರುತ್ತದೆ. ಇಂದಿರಾಳ ನಿರ್ಧಾರ ಅಚಲವಾಗಿರುತ್ತದೆ. ಇಷ್ಟು ಕಥೆಯನ್ನು ಸಿನಿಮಾಗೆ ಅಳವಡಿಸಿರುವ ರೀತಿ ನಿಜಕ್ಕೂ ಅಚ್ಚರಿ ಮೂಡಿಸುತ್ತದೆ.
ಮದುವೆಯ ಬಗ್ಗೆ ನಿರಾಸಕ್ತಿಯಿಂದಿದ್ದ ಇಂದಿರಾ ಮದುವೆ ನಿಶ್ಚಯವಾದ ಕೂಡಲೇ ಚಿಗುರಿದ ಮರದಂತೆ ಕಂಗೊಳಿಸುವುದು, ಮದುವೆಗೆ ಬಂದ ಮಗಳು ಮನೆಯಲ್ಲಿರುವಾಗ ತಾಯಿ ಗರ್ಭವತಿಯಾದ ವಿಷಯವು ತಾಯಿಯಲ್ಲಿ ಮೂಡಿಸುವ ಸಂಕೋಚ, ಆತಂಕಗಳು, ತಾಯಿಗೆ ತಾಯಿಯಾಗುವ ಮಗಳು, ತಮ್ಮನನ್ನು ಸಲಹುವ ಅಕ್ಕ, ಹೀಗೆ ಅಪರೂಪದ ಮಾನವ ಸಂಬಂಧಗಳು ಮತ್ತು ತಾಕಲಾಟಗಳನ್ನು ಬೆಳ್ಳಿ ಮೋಡವು ಮೊದಲ ಬಾರಿಗೆ ಕನ್ನಡ ಪ್ರೇಕ್ಷಕರಿಗೆ ಪರಿಚಯಿಸುತ್ತದೆ. ಅಣ್ಣನ್ ಪುಟ್ಟಣ್ಣನವರು ಮಧ್ಯಮ ವರ್ಗದ ಸಾಂಪ್ರದಾಯ ಕುಟುಂಬದ ಸೂಕ್ಷ್ಮಗಳನ್ನು ಸೆರೆಹಿಡಿಯುವುದರಲ್ಲಿ ಸಿದ್ಧಹಸ್ತರು. ಸದಾಶಿವರಾಯರ ಹೆಂಡತಿಯ ಆರೋಗ್ಯ ತೀರ ಹದಗೆಟ್ಟಾಗ ತಾನು ಹೆಂಡತಿಗೆ ಬರೆದ ಮೊದಲ ಪ್ರೇಮ ಪತ್ರವನ್ನು ಓದುವ ದೃಶ್ಯವನ್ನೇ ಗಮನಿಸಿ. ಗಂಧದ ಪೆಟ್ಟಿಗೆಯಲ್ಲಿ ಜೋಪಾನವಾಗಿಟ್ಟಿದ್ದ ಪತ್ರವನ್ನು ಓದುತ್ತಾ ಭೂತಕಾಲಕ್ಕೆ ಜಾರುವ ಕ್ರಮ, ದಂಪತಿಗಳು ಕ್ಷಣಕಾಲ ಹಿಂದಕ್ಕೆ ಜಾರಿ ಅನಂತ ಬದುಕಿನ ಅಮೂಲ್ಯ ಕ್ಷಣಗಳನ್ನು ಅನುಭವಿಸುವ ಬಗೆ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಇಂತಹ ವಿಶಿಷ್ಟ ಚಿತ್ರವನ್ನು ರೂಪಿಸಿದ ಪುಟ್ಟಣ್ಣ ಕಣಗಾಲರು ತಮ್ಮ ಮುಂದಿನ ಚಿತ್ರಗಳಲ್ಲಿ ಇಲ್ಲಿನ ಸರಳತೆಯನ್ನು ಪುನರಾವರ್ತಿಸಲಿಲ್ಲ. ಆದರೆ ಸಿನಿಮಾ ಎನ್ನುವುದು ನಾಯಕ ನಾಯಕಿಯರಿಗೆ ಸೀಮಿತವಲ್ಲ, ಅದಕ್ಕೂ ಮೀರಿದ ನಿರ್ದೇಶನದ ಅದಕ್ಕೂ ಮೀರಿದ ನಿರ್ದೇಶಕನ ಮಾಧ್ಯಮ ಎಂದು ತೋರಿಸಿದ ತಂತ್ರಜ್ಞನೊಬ್ಬನ ಆಗಮನವನ್ನು ಬೆಳ್ಳಿ ಮೋಡ ಚಿತ್ರ ಸಾರಿತು. ನಂತರದ ಎರಡು ದಶಕಗಳ ಕಾಲ ಪುಟ್ಟಣ್ಣನವರು ವಿಜೃಂಭಿಸಿದರು. ನಿರ್ದೇಶಕನ ಹಿರಿಮೆಯ ಪರಂಪರೆಯನ್ನು ಹುಟ್ಟುಹಾಕಿದ್ದು, ನಿರ್ದೇಶಕನ ಹೆಸರು ಚಿತ್ರದ ಶೀರ್ಷಿಕೆಯ ಮೇಲೆ ಪ್ರಧಾನವಾಗಿ ಕಾಣಿಸಿಕೊಂಡು ತಮ್ಮ ಹೆಸರಿನ ಬಲದ ಮೇಲೆಯೇ ನಡೆ ನಡೆಯಬಲ್ಲ ಚಿತ್ರಗಳನ್ನು ನೀಡಿದ್ದು ಈಗ ಇತಿಹಾಸ. ಈಗೊಂದು ಸುಂದರವಾದ ಗೀತೆ ಕೇಳೋಣವೇ? ಚಿತ್ರ ಮಲ್ಲಮ್ಮನ ಪವಾಡ. ಹಾಡೋಣ ಒಲವಿನ ರಾಗಮಾಲೆ, ಹಾಡೋಣ ಒಲವಿನ ರಾಸಲೀಲೆ, ಹಾಡೋಣ ಒಲವಿನ ರಾಗಮಾಲೆ, ಹಾಡೋಣ ಒಲವಿನ ರಾಸಲೀಲೆ. ಕನ್ನಡದಲ್ಲಿ ಬೆಳ್ಳಿ ಮೋಡ ಚಿತ್ರವನ್ನು ತೆರೆಗೆ ತರುವ ಮೊದಲು ಪುಟ್ಟಣ್ಣನವರು ತೆಲುಗಿನಲ್ಲಿ ಪಕ್ಕಲೋ ಬುಲ್ಲೆಮ್ಮ ಚಿತ್ರವನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಿರ್ದೇಶಿಸಿದರು. ನಂತರ ಮಲಯಾಳಂನಲ್ಲಿ ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಆಧರಿಸಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪೂಚಿಕಣ್ಣು ಹಾಗೂ ಸ್ವಪ್ನಭೂಮಿ ಚಿತ್ರಗಳನ್ನು ನಿರ್ದೇಶಿಸಿದರು. ಅದರ ನಂತರ ಅವರು ನಿರ್ದೇಶಿಸಿದ ಅನ್ಯ ಭಾಷೆ ಚಿತ್ರವೆಂದರೆ ನಾಗರ ಹಾವು ಚಿತ್ರದ ಹಿಂದಿ ಅವತರಣಿಕೆಯಾದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಗೆ ಬಂದ ಜಹರೀಲಾ ಇನ್ಸಾನ್.
ಪುಟ್ಟಣ್ಣನವರು ನಮ್ಮ ನಾಡಿನ ಮೊದಲ ಸ್ಟಾರ್ ನಿರ್ದೇಶಕರಾಗಿದ್ದರು ಎಂಬುದು ಸತ್ಯ. ಹಾಗೆಯೇ ಅವರ ಚಿತ್ರಗಳು ಅನ್ಯ ಭಾಷೆಯ ನಿರ್ದೇಶಕರಲ್ಲಿ ಕುತೂಹಲವನ್ನು ಮೂಡಿಸಿದ್ದು ಸುಳ್ಳಲ್ಲ. ಕೆ. ಬಾಲಚಂದರ್, ಭಾರತಿ ರಾಜ ಹಾಗೂ ತೆಲುಗಿನ ಕೆ. ವಿಶ್ವನಾಥ್ರಂಥವರು ಪುಟ್ಟಣ್ಣನ ಪುಟ್ಟಣ್ಣನವರ ಚಿತ್ರಗಳನ್ನು ಕುತೂಹಲದಿಂದ ನೋಡಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಲು ಯತ್ನಿಸಿದ್ದು ನಿಜವೇ. ಪುಟ್ಟಣ್ಣನವರಿಗೆ ಕನ್ನಡ ಚಿತ್ರದಿಂದ ಆಚೆಗೂ ಅಭಿಮಾನಿಗಳನ್ನು ಸೃಷ್ಟಿಸಿದ್ದವು. ಅವರ ನಿರಂತರ ಪ್ರಯೋಗಶೀಲತೆ ಪ್ರೇಕ್ಷಕರಲ್ಲಿ ಕುತೂಹಲವನ್ನು ಹುಟ್ಟುಹಾಕುತ್ತಿತ್ತು. ಪ್ರೇಕ್ಷಕರನ್ನು ಮಿಡಿಸಬಲ್ಲ ವಿದ್ಯೆಯನ್ನು ಅರಿತಿದ್ದರು. ಬೆಳ್ಳಿ ಮೋಡ ಯಶಸ್ಸಿನ ನಂತರ ಪುಟ್ಟಣ್ಣನವರು ಕನ್ನಡದಲ್ಲಿ ಇಪ್ಪತ್ತೆರಡು ಚಿತ್ರಗಳನ್ನು ನಿರ್ದೇಶಿಸಿದರು. ಬಹುಪಾಲು ನಾಯಕಿ ಪ್ರಧಾನ ಚಿತ್ರಗಳು. ಡಾಕ್ಟರ್ ರಾಜ್ ಅವರು ಅಭಿನಯದ ಕರುಳಿನ ಕರೆ, ಸಾಕ್ಷಾತ್ಕಾರ, ಮಲ್ಲಮ್ಮನ ಪವಾಡ, ವಿಷ್ಣುವರ್ಧನ್ ಅವರ ಅಭಿನಯದಲ್ಲಿ ನಾಗರಹಾವು ಹಾಗೂ ಪಡುವಾರಹಳ್ಳಿ ಪಾಂಡವರು, ಧರಣಿ ಮಂಡಲ ಮಧ್ಯದೊಳಗೆ ಮತ್ತು ಮಾನಸ ಸರೋವರ ನಾಯಕ ಪ್ರಧಾನವಾಗಿದ್ದರೂ ನಾಯಕಿಯರಿಗೂ ಪ್ರಮುಖ ಪಾತ್ರಗಳಿದ್ದವು. ಮಲ್ಲಮ್ಮನ ಪವಾಡ ಚಿತ್ರದಲ್ಲಿ ಕೂಡ ನಾಯಕ ಡಾಕ್ಟರ್ ರಾಜ್ ಆಗಿದ್ದರೂ ಚಿತ್ರ ನಾಯಕಿಯನ್ನೇ ಆಧರಿಸಿತ್ತು. ಹೆಣ್ಣಿನ ದೃಷ್ಟಿಕೋನದ ಮೂಲಕ ಚಿತ್ರವನ್ನು ರೂಪಿಸುವ ಹೊಸ ಸಾಧ್ಯತೆಯನ್ನು ಪುಟ್ಟಣ್ಣನವರು ಪ್ರಾರಂಭಿಸಿದ್ದು ಇತರ ಭಾಷೆಯ ನಿರ್ದೇಶಕರ ಗಮನ ಸೆಳೆಯಲು ಕಾರಣವಾಯಿತು. ಎರಡನೆಯದಾಗಿ ಅವರು ರೂಪಿಸಿಕೊಂಡ ಹೊಸ ಬಗೆಯ ನಿರೂಪಣೆಯ ವಿಧಾನ. ಕಲಾವಿದರ ಸಂಭಾಷಣೆ ಮತ್ತು ಅಭಿನಯದ ಹೊರತುಪಡಿಸಿ ಸಿನಿಮಾದ ಇತರ ತಾಂತ್ರಿಕ ಅಂಶಗಳು ಅಂದರೆ ದೃಶ್ಯ ಸಂಯೋಜನೆ, ಸಂಕಲನ, ಸಂಗೀತದ ಮೂಲಕ ಹೊಸ ಅನುಭವವನ್ನು ಸೃಷ್ಟಿಸುವ ವಿಧಾನಗಳನ್ನು ಅವರು ಅನ್ವೇಷಿಸಿದರು. ದೃಶ್ಯ ಸನ್ನಿವೇಶ ಎಂಥದೇ ಇರಲಿ, ಅಲ್ಲೊಂದು ಪುಟ್ಟಣ್ಣ ಟಚ್ ಇರಬೇಕಾಗಿತ್ತು. ಈಗೊಂದು ಸುಂದರ ಗೀತೆ ಕೇಳೋಣವೇ? ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ. ನಾಗರಹಾವು ಚಿತ್ರದಲ್ಲಿ ಮೊದಲ ಬಾರಿಗೆ ಪುಟ್ಟಣ್ಣನವರು ಅಳವಡಿಸಿದ ಸ್ಲೋ ಮೋಷನ್ ತಂತ್ರವು ಮುಂದೆ ಎಲ್ಲ ಚಿತ್ರಗಳಿಗೂ ಅನಿವಾರ್ಯವೆನಿಸಿಬಿಟ್ಟಿತು. ಅಂದರೆ ನಿಧಾನಗತಿ. ನಾಗರಹಾವು ಚಿತ್ರದ ಪ್ರತಿ ಫ್ರೇಮಿನಲ್ಲೂ ಪುಟ್ಟಣ್ಣ ಅವರ ಶ್ರದ್ಧೆ ಎದ್ದು ಕಾಣುತ್ತಿತ್ತು. ಇದರಲ್ಲಿ ವಿಶೇಷ ಏನಂದರೆ ಸ್ನೇಹಿತರೆ, ನಾಗರಹಾವು ಚಿತ್ರದಲ್ಲಿ ಹಲವು ಪ್ರಥಮಗಳಿದ್ದವು. ಸಂಪತ್ ಕುಮಾರ್ ಇಲ್ಲಿ ವಿಷ್ಣುವರ್ಧನ್ ಎಂದು ನಾಮ ನಾಮಾಂಕಿತರಾದರು.
ಜೊತೆಗೆ ಅದು ಅವರ ಪೂರ್ಣ ಪ್ರಮಾದ ಪೂರ್ಣ ಪ್ರಮಾಣದ ನಾಯಕನಾಗಿ ಅಭಿನಯಿಸಿದ ಮೊದಲ ಚಿತ್ರವಾಯಿತು. ಚಿತ್ರದಲ್ಲಿ ಇಬ್ಬರು ನಾಯಕಿಯರು, ಒಬ್ಬರು ಆರತಿ, ಇನ್ನೊಬ್ಬರು ಶುಭ. ಚಿತ್ರದ ಸಂಗೀತವಂತೂ ಅದ್ಭುತ. ಹಾವಿನ ದ್ವೇಷ ಹನ್ನೆರಡು ವರ್ಷ ಎಂದು ಹಾಡಿನಲ್ಲಿರುವ ಗಡಸುತನ, ಆಕ್ರೋಶ ಈವರೆಗೆ ಎಷ್ಟೆಲ್ಲ ಹಾಡುಗಾರರು ಹಾಡಿದರೂ ಅನುಭವಕ್ಕೆ ಬಂದಿಲ್ಲ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಆ ಹಾಡನ್ನು ಅಷ್ಟರ ಮಟ್ಟಿಗೆ ಅನುಭವಿಸಿ ಹಾಡಿದ್ದಾರೆ, ಜೀವ ಕೊಟ್ಟಿದ್ದಾರೆ. ಸಂಗೀತ ನಿರ್ದೇಶಕ ವಿಜ್ ನಿರ್ ಸಂಗೀತ ನಿರ್ದೇಶಕ ವಿಜಯ ಭಾಸ್ಕರ್ ಅವರು ಅತ್ಯಂತ ಶ್ರದ್ಧೆಯಿಂದ ಈ ಚಿತ್ರಕ್ಕಾಗಿ ಸಂಗೀತ ಸೃಷ್ಟಿಸಿದರು. ಕನ್ನಡ ಚಿತ್ರಗಳಲ್ಲಿ ಅಪರೂಪವಾದ ಥೀಮ್ ಮ್ಯೂಸಿಕ್ಕನ್ನು ಮ್ಯೂಸಿಕ್ ವಿಜಯ ಭಾಸ್ಕರ್ ವಿಜಯ ಭಾಸ್ಕರ್ ಅವರು ನಾಗರಹಾವಿಗಾಗಿ ಸೃಷ್ಟಿಸಿದರು. ಚಿತ್ರದ ನಾಯಕ ತೆರೆಯ ಮೇಲೆ ಬಂದಾಗಲೆಲ್ಲ ಹಿನ್ನೆಲೆಯಲ್ಲಿ ನಾಗರಹಾವು ಹೆಡೆಯೆತ್ತಿ ತೂಗಿದಂತಹ ಈ ಸಂಗೀತ ರಿಂಗಣಿಸುತ್ತಿತ್ತು. ಅದೇ ಚಿತ್ರದ ಬಾರೇ ಬಾರೆ ಹಾಡಿನ ಹಿನ್ನೆಲೆ ಸಂಗೀತವನ್ನು ಹತ್ತಾರು ಬಾರಿ ಸಂಯೋಜಿಸಿದರೂ ಸರಿ ಹೋಗದಿದ್ದಾಗ ಎವರ್ಗ್ರೀನ್ ಟ್ರೀ ಎಂಬ ಹಾಡಿನ ಆರಂಭವನ್ನೇ ಹಾಡಿಗೆ ಹಿನ್ನೆಲೆ ಸಂಗೀತವನ್ನಾಗಿ ಬಳಸಿದ್ದರು. ಹಾಡು ಸೂಪರ್ ಹಿಟ್ ಆಯಿತು. ಚಿತ್ರದಲ್ಲಿ ರಾಮಾಚಾರಿಯ ಒರಟಿದ ಚಿತ್ರದಲ್ಲಿ ರಾಮಾಚಾರಿಯ ಒರಟಾಟದಿಂದಾಗಿ ಚಾಮಯ್ಯ ಮೇಷ್ಟ್ರು ದುರಂತ ಸಾವನ್ನಪ್ಪುವ ದೃಶ್ಯವಂತೂ ಅತ್ಯಂತ ಪರಿಣಾಮಕಾರಿಯಾಗಿದೆ. ಇಂದಿಗೂ ಆ ದೃಶ್ಯವನ್ನು ಚಿತ್ರೀಕರಿಸುವ ಸ್ಥಳಕ್ಕೆ ಸಾರ್ವಜನಿಕರನ್ನು ಬಿಡುವುದಿಲ್ಲ. ಅಷ್ಟು ಕಡಿದಾದ ಅಪಾಯ ಜಾಗವದು. ನಟ ನಟಿಯರಲ್ಲಿ ಅಡಗಿದ್ದ ಕಲಾವಿದರನ್ನು ಹೊರತೆಗೆಯುವರಲ್ಲಿ ಹೊರತೆಗೆಯುವಲ್ಲಿ ಪುಟ್ಟಣ್ಣನವರು ಶ್ರಮಿಸಿದಷ್ಟು ಮತ್ತೊಬ್ಬರು ಸಿಗಲಾರದೇನೋ. ಹಾಗಾಗಿ ಅನೇಕ ನಟರು ತಮಗೆ ತಾವೇ ಸಿಕ್ಕಿಬಿದ್ದ ಇಮೇಜಿನಿಂದ ಹೊರಬರುವುದು ಮಾತ್ರವಲ್ಲ, ತಮ್ಮ ಜೀವಮಾನ ಸಾಧನೆ ಎನ್ನುವ ಅಭಿನಯವನ್ನು ನೀಡಿದರು. ನಾಗರಹಾವು ಚಿತ್ರದಲ್ಲಿ ಕೆ ಎಸ್ ಅಶ್ವಥ್ ಅವರು, ಗೆಜ್ಜೆ ಪೂಜೆಯಲ್ಲಿ ಲೀಲಾವತಿಯವರು, ಎಡಕಲ್ಲು ಗುಡ್ಡದ ಮೇಲೆ ಮತ್ತು ಮಸಣದ ಹೂವು ಚಿತ್ರದಲ್ಲಿ ಜಯಂತಿ, ಶರಪಂಜರದಲ್ಲಿ ಶಿವರಾಮ್, ಕಪ್ಪು ಬಿಳುಪು ಬೆಳ್ಳಿ ಮೋಡದಲ್ಲಿ ಬಾಲಕೃಷ್ಣ ಅವರು, ಮಲ್ಲಮ್ಮನ ಪವಾಡದಲ್ಲಿ ಬಿ ಸರೋಜಾದೇವಿಯವರು ಹಾಗೂ ಮಾನಸ ಸರೋವರದಲ್ಲಿ ಶ್ರೀನಾಥ್ ಅವರು, ಇವರೆಲ್ಲರೂ ಪುಟ್ಟಣ್ಣನವರ ಚಿತ್ರಗಳಲ್ಲಿ ತಮ್ಮ ನಟನೆಯನ್ನು ತೊರೆದು ಕಲೆಯನ್ನು ಪ್ರದರ್ಶಿಸಿದರು. ಪುಟ್ಟಣ್ಣನವರು ಅನೇಕ ಹಿರಿಯ ಕಲಾವಿದರಿಗೆ ಮರುಜನ್ಮ ನೀಡಿದ್ದಷ್ಟೇ ಅಲ್ಲದೆ ಅನೇಕ ಹೊಸ ಕಲಾವಿದರನ್ನು ಪರಿಚಯಿಸಿದರು. ಪುಟ್ಟಣ್ಣನವರ ಕಣ್ಣಿಗೆ ಬಿದ್ದರೆ ಮುಗಿಯಿತು, ಕಲಾವಿದರಾಗುವುದು ಖಾತ್ರಿ ಎಂಬ ನಂಬಿಕೆ ಜನಜನಿತವಾಗಿತ್ತು. ಇದರ ಪರಿಣಾಮದಿಂದಾಗಿ ಕನ್ನಡ ಚಿತ್ರರಂಗ ಶ್ರೀಮಂತವೂ ಆಯಿತು. ವಂಶವೃಕ್ಷ ಚಿತ್ರದಿಂದ ಸಣ್ಣ ಪಾತ್ರವೊಂದರಲ್ಲಿ ತೆರೆ ಬೆಳ್ಳಿತೆರೆಗೆ ಬಂದ ಕುಮಾರ್ ಮರುನಾಮಕರಣ ಪಡೆದು ವಿಷ್ಣುವರ್ಧನರಾದರು. ವಜ್ರಮುನಿಯವರು ವಿಶಿಷ್ಟ ಬಗೆಯ ಕಲಾವಿದರಾಗಿ ಅರಳಿದರು. ಬಾಲ ಕಲಾವಿದ ಚಂದ್ರಶೇಖರ್ ನಾಯಕ ನಟರಾದರು.
ಅನೇಕ ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿದ್ದರೂ ತಮ್ಮ ನಿಜ ಪ್ರತಿಭೆಯನ್ನು ತೋರಲಾಗದ ನಟ ರಂಗ ಅವರು ಅಕಾಲ ಮರಣಕ್ಕೆ ತುತ್ತಾಗುವ ಮುನ್ನ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ಭಾವಪೂರ್ಣ ಅಭಿನಯ ನೀಡಿದರು. ಇದೇ ರೀತಿ ಮರುಜನ್ಮ ಪಡೆದವರ ದೊಡ್ಡ ಗುಂಪೇ ಇದೆ. ಗಂಗಾಧರ್, ಶ್ರೀನಾಥ್, ರಾಮಕೃಷ್ಣ, ಶಿವರಾಮ್ ಮುಂತಾದವರು ಪುಟ್ಟಣ್ಣನವರ ಸ್ಪರ್ಶದಿಂದ ಹೊಸ ರೂಪ ಪಡೆದರೆ, ಪುಟ್ಟಣ್ಣನವರೇ ಶೋಧಿಸಿದಂತಹ ಕಲಾವಿದರ ಪಟ್ಟಿ ದೊಡ್ಡದೇ ಇದೆ. ಆರತಿ, ವಜ್ರಮುನಿ, ಲೋಕನಾಥ್, ಸೀತಾರಾಮ್, ಅಂಬರೀಷ್, ಜೈ ಜಗದೀಶ್, ಅನಿಲ್ ಕುಮಾರ್, ಪದ್ಮಾವಾಸಂತಿ, ಅಪರ್ಣಾ, ಶ್ರೀಧರ್ ಇನ್ನು ಮುಂತಾದವರು. ಜೊತೆಗೆ ಪುಟ್ಟಣ್ಣನವರು ಕಲ್ಪನಾ ಮತ್ತು ಆರತಿಯವರನ್ನು ಕನ್ನಡದ ಶ್ರೇಷ್ಠ ಕಲಾವಿದರನ್ನಾಗಿ ಕಡೆದ ಶಿಲ್ಪಿ ಎಂಬುದು ಮರೆಯುವಂತಿಲ್ಲ. ಪುಟ್ಟಣ್ಣನವರಿಗೆ ಬೇಕಾದಂತಹ ಸಹಜವಾದ ಭಾವಾವೇಶ, ತಲ್ಲೀನತೆ ಈ ಇಬ್ಬರು ನಟಿಯರಲ್ಲಿ ತುಂಬಿ ತುಳುಕುತ್ತಿತ್ತು. ಪುಟ್ಟಣ್ಣನವರು ಕನ್ನಡ ನಾಡು ಸಂಸ್ಕೃತಿಯ ಬಗ್ಗೆ ತಮ್ಮದೇ ಆದ ಪರಿಕಲ್ಪನೆಯಲ್ಲಿದ್ದರು. ಆ ನಿಟ್ಟಿನಲ್ಲಿ ತಮ್ಮ ಚಿತ್ರಗಳಿಗಾಗಿ ಕರ್ನಾಟಕದ ವಿವಿಧ ಪರಿಸರ ಸುಂದರ ತಾಣಗಳನ್ನು, ಅಂದರೆ ಚಿಕ್ಕಮಗಳೂರಿನ ಕಾಫಿ ತೋಟ, ಕೊಡಗು ಬಯಲುಸೀಮೆ, ಕರಾವಳಿ, ಬಿಜಾಪುರದ ಐತಿಹಾಸಿಕ ಸ್ಮಾರಕ, ಮಲೆನಾಡು, ಸಂಡೂರು, ಸೂಪ, ದಾಂಡೇಲಿ, ಶ್ರೀರಂಗಪಟ್ಟಣ, ಕೊಲ್ಲೂರು ಹೀಗೆ ಕರ್ನಾಟಕದ ಸೊಬಗನ್ನು ತೆರೆಯ ಮೇಲೆ ಚಿತ್ರಿಸಿದರು. ಇದು ಅನೇಕ ನಿರ್ದೇಶಕರಿಗೆ ಹೊಸ ಲೊಕೇಶನ್ ಹುಡುಕುವ ಪರಂಪರೆಗೆ ದಾರಿಯಾಯಿತು. ಜೊತೆಗೆ ಕನ್ನಡ ಕಾದಂಬರಿ ಕಥಾ ಸಾಹಿತ್ಯವನ್ನು ತೆರೆಗೆ ಅಳವಡಿಸಿ ಅದಕ್ಕೆ ಒಂದು ಘನತೆ ತಂದುಕೊಟ್ಟು ಓದುವ ವರ್ಗವನ್ನು ಸೃಷ್ಟಿಸಿದ್ದು ಪುಟ್ಟಣ್ಣನವರ ವಿಶೇಷ. ಪುಟ್ಟಣ್ಣನವರು ಚಿತ್ರ ಹೀಗೇ ಇರಬೇಕೆಂಬ ಸಿದ್ಧಸೂತ್ರಗಳನ್ನು ತಿರಸ್ಕರಿಸಿದ್ದರೂ ತಮ್ಮದೇ ಆದ ಸೂತ್ರವೊಂದನ್ನು ಕಟ್ಟಿಕೊಂಡದ್ದು ಅವರ ಚಿತ್ರಗಳ ಅಧ್ಯಯನದಿಂದ ತಿಳಿಯುತ್ತದೆ. ಮಧ್ಯಮ ವರ್ಗದ ಹೆಣ್ಣಿನ ಬದುಕು, ಅವಳ ಆಂತರ್ಯದ ಸೆಲೆಗಳು, ಕನಸು, ಆಕಾಂಕ್ಷೆ, ತುಮುಲಗಳ ಭಾವ ಜಗತ್ತಿನ ವಿವಿಧ ಪಾತ್ರಗಳನ್ನು ಸೆರೆಹಿಡಿಯಲು ಪುಟ್ಟಣ್ಣ ಪ್ರಯತ್ನಿಸಿದ್ದು. ಸ್ವತಃ ಭಾವಜೀವಿಯಾಗಿದ್ದ ಪುಟ್ಟಣ್ಣ ಮಹಿಳಾ ವರ್ಗಕ್ಕೆ ಪ್ರಿಯವಾದ ವಸ್ತುಗಳನ್ನು ಆರಿಸಿಕೊಳ್ಳುತ್ತಿದ್ದರು. ಮುಖ್ಯವಾಗಿ ತ್ರಿವೇಣಿ, ಎಂ ಕೆ ಇಂದಿರಾ, ಆರ್ಯಾಂಬ ಪಟ್ಟಾಭಿ ಮುಂತಾದ ಮಹಿಳಾ ಲೇಖಕಿಯರ ಕೃತಿಗಳ ಓದಿನಿಂದ ರೂಪುಗೊಂಡಿದ್ದ ನಗರವಾಸಿ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳೇ ಪುಟ್ಟಣ್ಣನವರ ಅಭಿಮಾನಿಗಳಾದದ್ದು ಆಶ್ಚರ್ಯವೇನಿಲ್ಲ. ಪುಟ್ಟ ಬೆಳ್ಳಿ ಮೋಡ ಚಿತ್ರದಲ್ಲಿ ಪ್ರಿಯಕರ ತನ್ನ ಮೆಚ್ಚಿನ ನಾಯಕಿಯನ್ನು ಮದುವೆಯಾಗಲು ನಿರಾಕರಿಸುತ್ತಾನೆ. ಅನಿರೀಕ್ಷಿತವಾಗಿ ಹುಟ್ಟಿದ ತಮ್ಮನಿಂದ ಆಸ್ತಿ ದೊರೆಯದೆಂಬ ಕಾರಣಕ್ಕೆ ನಿರಾಕರಿಸಿದ ಪ್ರಿಯಕರ ತಪ್ಪಿನ ಅರಿವಾಗಿ ಮತ್ತೆ ಅವಳನ್ನು ಕೋರಿ ಬಂದಾಗ ನಾಯಕಿ ತನ್ನ ಪ್ರೇಮದ ಲೋಕವನ್ನು ಮುರಿದು ಹಾಕುತ್ತಾಳೆ. ಇದು ಸ್ತ್ರೀ ವಿಮೋಚನೆಯ ದೊಡ್ಡ ಪ್ರಯತ್ನವಾಗಿ ಕಾಣುತ್ತದೆ. ಆದರೆ ಮುಂದಿನ ಚಿತ್ರಗಳಲ್ಲಿ ಪುಟ್ಟಣ್ಣನವರು ಬಂಡಾಯವೆದ್ದ ಹೆಣ್ಣು ಪುರುಷ ನಿರ್ಮಿತ ಕಕ್ಷೆಯಲ್ಲೇ ನಲುಗಿ ಹೋಗಲೇಬೇಕಾದ ಅನಿವಾರ್ಯತೆಗಳನ್ನು ತರುತ್ತಾರೆ. ಬೆಳ್ಳಿ ಮೋಡದಲ್ಲಿ ಸೃಷ್ಟಿಸಿದ ಹೊಸಲು ದಾಟಿ ಬದುಕಬಲ್ಲ ಪುರುಷನ ಹಂಗಿಲ್ಲದೆಯೇ ಉಳಿಯುವ ಛಲದ ಮಹಿಳೆ, ಗೆಜ್ಜೆ ಪೂಜೆಯ ಚಂದ್ರ ಗಂಡಿನ ನಿರಾಕರಣೆಯ ನಂತರ ಆತ್ಮಹತ್ಯೆಗೆ ಶರಣು ಹೋಗುತ್ತಾಳೆ. ಶರಪಂಜರದಲ್ಲಿ ಹುಚ್ಚಿನಿಂದ ಗುಣಮುಖಳಾಗಿ ಬಂದ ಕಾವೇರಿ ಸಮಾಜವನ್ನು ಎದುರಿಸಿ ನಿಲ್ಲುವ ತಾಕತ್ತು ಪ್ರದರ್ಶಿಸಿದರೂ ಕೊನೆಗೆ ಗಂಡನ ಅಕ್ರಮ ಸಂಬಂಧದಿಂದ ತಲ್ಲಣಿಸಿ ಪುನಃ ಹುಚ್ಚಿಯಾಗುತ್ತಾಳೆ. ನಾಗರಹಾವುನ ರಾಮಾಚಾರಿಯ ಜೊತೆ ಓಡಿ ಹೋಗಲು ಸಿದ್ಧಳಾಗಿದ್ದ ಅಲಮೇಲು ಗಂಡನ ಬಲವಂತಕ್ಕೆ ವೇಶ್ಯೆಯಾಗುತ್ತಾಳೆ. ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ಅಂಗವಿಕಲನಾದ ಪತಿಯಿಂದ ದೊರೆಯದ ಸುಖಕ್ಕಾಗಿ ಪರಪುರುಷನೊಡನೆ ಏರ್ಪಡುವ ಅನೈತಿಕ ಸಂಬಂಧದ ಬ್ಲ್ಯಾಕ್ಮೇಲ್ ಮತ್ತು ಪಾಪ ಪ್ರಜ್ಞೆಯಿಂದ ಹೊರಬರಲಾಗದೆ ನಾಯಕಿ ಮಾಧವಿ ತಪ್ಪನ್ನು ಒಪ್ಪಿಕೊಂಡ ನಂತರವೂ ಆತ್ಮಹತ್ಯೆಗೆ ಶರಣಾಗುತ್ತಾಳೆ. ಯೌವನದಲ್ಲಿ ಸ್ವಾತಂತ್ರ್ಯವನ್ನು ಹೆಚ್ಚು ಪ್ರೀತಿಸುವ ಹೆಣ್ಣೊಬ್ಬಳು ವಯಸ್ಸಾದ ನಂತರ ಪಶ್ಚಾತ್ತಾಪ ಪಡುವ ಅತಿಥಿ ಚಿತ್ರದ ಕಥೆಯಾದರೆ, ಗಂಡನ ಸಂಶಯ ನೀಗಿಸಲು ಗೋಲ್ ಗುಮ್ಮಜ್ನ ಉಪ್ಪರಿಗೆಯಿಂದ ಬೀಳುವ ಪರೀಕ್ಷೆಗೆ ಸಿದ್ಧಳಾಗುವ ಫಲಿತಾಂಶ ಚಿತ್ರದ ನಾಯಕಿ. ಶುಭಮಂಗಳ ಚಿತ್ರದಲ್ಲಿ ಇಪ್ಪತ್ತನೇ ಶತಮಾನದ ಸ್ವಾಭಿಮಾನದ ಹೆಣ್ಣಾಗಿ ಸಿಡಿಯುವ ನಾಯಕಿ ಹೇಮಾ ಕೊನೆಗೂ ತನ್ನ ಲೆಕ್ಕದ ಪುಸ್ತಕವನ್ನು ಸಮುದ್ರಕ್ಕೆಸೆದು ನಾಯಕ ಪ್ರಭಾಕರ್ನ ಆಶ್ರಯಕ್ಕೆ ಹೋಗುತ್ತಾಳೆ. ಈ ಎಲ್ಲ ಚಿತ್ರಗಳಲ್ಲಿಯೂ ನಾಯಕಿಯರನ್ನು ಪುಟ್ಟಣ್ಣನವರು ತಮ್ಮ ಅನಿಸಿಕೆಯಂತೆಯೇ ಚಿತ್ರಿಸಿದ್ದಾರೆ. ಇವರ ಚಿತ್ರಗಳಲ್ಲಿ ಏನಾದರೊಂದು ವಿಶೇಷವಿರುತ್ತಿತ್ತು. ಶರಪಂಜರ ಚಿತ್ರದಲ್ಲಿ ಪ್ರಕೃತಿಯ ಸೊಬಗನ್ನು ಸೆರೆ ಹಿಡಿತಾರೆ. ಸಾಕ್ಷಾತ್ ಸಾಕ್ಷಾತ್ಕಾರ ಚಿತ್ರದಲ್ಲಿ ಪೃಥ್ವಿರಾಜ್ ಕಪೂರ್ ಅವರಿಂದ ಪಾತ್ರ ಮಾಡಿಸ್ತಾರೆ. ತರಾಸು ಅವರ ನಾಗರಹಾವು, ಎರಡು ಹೆಣ್ಣು ಒಂದು ಗಂಡು ಹಾಗೂ ಸರ್ಪಮತ್ಸರ ಕಾದಂಬರಿಗಳನ್ನು ಆಧರಿಸಿ ನಾಗರಹಾವು ಚಿತ್ರ ತೆಗೆದರು. ಕನ್ಯಾಕುಮಾರಿಯ ಸೊಬಗನ್ನು ಉಪಾಸನೆ ಚಿತ್ರದಲ್ಲಿ ಹಿಡಿದಿಟ್ಟರು. ಶುಭಮಂಗಳ ಮೂಲಕ ಶ್ರೀನಾಥ್ ಅವರಿಗೆ ಪುನರ್ಜನ್ಮ ನೀಡಿದರು. ವಿದೇಶಿ ಯುವತಿಯನ್ನು ತಂದು ಬಿಳಿ ಹೆಂಡತಿ ಚಿತ್ರದಲ್ಲಿ ಪಾತ್ರ ಮಾಡಿಸಿದರು. ಮೂರು ಸಣ್ಣ ಕಥೆಗಳನ್ನು ಸೇರಿಸಿ ಕಥಾಸಂಗಮ ಚಿತ್ರ ಮಾಡ್ತಾರೆ. ಗೋಲ್ ಗುಮ್ಮಜ್ ಚೆಲುವನ್ನು ಫಲಿತಾಂಶ ಚಿತ್ರದಲ್ಲಿ ಸೆರೆ ಹಿಡಿತಾರೆ. ರಂಗಭೂಮಿಯ ಏಳು ಬೀಳುಗಳನ್ನು ರಂಗನಾಯಕಿ ಚಿತ್ರದಲ್ಲಿ ಬಿಂಬಿಸುತ್ತಾರೆ. ಆರತಿ ಮತ್ತು ಅವರ ದಾಂಪತ್ಯ ಕೊನೆಗೊಂಡಾಗ ಮಾನಸ ಸರೋವರ ಚಿತ್ರ ತಂದರು. ಕೊನೆಯ ಚಿತ್ರ ಮಸಣದ ಹೂವು ಪೂರ್ಣಗೊಳಿಸದೆಯೇ ನಿಧನರಾದಾಗ ಅವರಿಗೆ ಪ್ರಿಯವಾಗಿದ್ದ ಅವರಿಗೆ ಪ್ರಿಯರಾಗಿದ್ದ ಕೆ ಎಸ್ ಎಲ್ ಸ್ವಾಮಿಯವರು ಅದನ್ನು ಪೂರ್ಣಗೊಳಿಸ್ತಾರೆ.
ಪುಟ್ಟಣ್ಣನವರು ನಿರ್ದೇಶಿಸಿದ ಗೆಜ್ಜೆ ಪೂಜೆ ಹಾಗೂ ಶರಪಂಜರ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿಯವರ ರಜತ ಪದಕ ಪ್ರಶಸ್ತಿಗೆ ಪಾತ್ರವಾಗುತ್ತೆ. ಬೆಳ್ಳಿ ಮೋಡ ದ್ವಿತೀಯ ಅತ್ಯುತ್ತಮ ಚಿತ್ರ, ಗೆಜ್ಜೆ ಪೂಜೆ ಪ್ರಥಮ ಅತ್ಯುತ್ತಮ ಚಿತ್ರ, ಶರಪಂಜರ ಪ್ರಥಮ ಅತ್ಯುತ್ತಮ ಚಿತ್ರ, ನಾಗರಹಾವು ದ್ವಿತೀಯ ಅತ್ಯುತ್ತಮ ಚಿತ್ರ, ಉಪಾಸನೆ ಪ್ರಥಮ, ಕಥಾಸಂಗಮ ನಾಲ್ಕನೇ ಅತ್ಯುತ್ತಮ, ರಂಗನಾಯಕಿ ಪ್ರಥಮ ಅತ್ಯುತ್ತಮ ಚಿತ್ರ ರಾಜ್ಯ ಪ್ರಶಸ್ತಿ ಪಡೆದ ಪುಟ್ಟಣ್ಣನವರ ನಿರ್ದೇಶನದ ಚಿತ್ರಗಳಾಗಿವೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಷ್ಯಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಪುಟ್ಟಣ್ಣ ಕಣಗಾಲರು ಭಾರತವನ್ನು ಪ್ರತಿನಿಧಿಸುತ್ತಾರೆ. ರಾಜ್ಯ ಸರ್ಕಾರ ಇವರ ಹೆಸರಿನಲ್ಲಿ ಚಲನಚಿತ್ರ ಕ್ಷೇತ್ರದ ನಿರ್ದೇಶಕರೊಬ್ಬರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಗಳ ಮೌಲ್ಯದ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಕರ್ನಾಟಕ ರಾಜ್ಯ ಚಲನಚಿತ್ರ ಅಭಿವೃದ್ಧಿ ನಿಗಮ ಬೆಂಗಳೂರಿನ ಜಯನಗರ ವಾಣಿಜ್ಯ ಸಂಕೀರ್ಣದಲ್ಲಿರುವ ಚಿತ್ರಮಂದಿರಕ್ಕೆ ಪುಟ್ಟಣ್ಣ ಕಣಗಾಲ್ ಹೆಸರನ್ನಿಟ್ಟಿದ್ದಾರೆ. ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಸ್ಥಾಪಕ ಅಧ್ಯಕ್ಷರು ಕೂಡ ಆಗಿದ್ದರು. ಪುಟ್ಟಣ್ಣನವರು ನಿರ್ದೇಶಕ ಎಂಬ ಪದಕ್ಕೆ ಬದಲು ದಿಗ್ದರ್ಶಕ ಎಂದು ಬದಲಿಸಿ ಕೊನೆ ಕೊನೆಯಲ್ಲಿ ದಿಗ್ದರ್ಶನದ ಹೊಣೆಯನ್ನು ಜಗನ್ಮಾತೆಗೆ ವರ್ಗಾಯಿಸಿದ್ದರು. ಕನ್ನಡ ಚಿತ್ರರಂಗಕ್ಕೆ ವಿಶಿಷ್ಟ ಕೊಡುಗೆ ನೀಡಿದ ಅದ್ಭುತ ಪ್ರತಿಭೆಯಾದ ಇವರು ಸಾವಿರದ ಒಂಬೈನೂರ ತೊಂಬತ್ತೈದರ ಸಾವಿರದ ಒಂಬೈನೂರ ಎಂಬತ್ತೈದರ ಜೂನ್ ಕ್ಷಮಿಸಿ ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೈದರ ಜೂನ್ ಐದರಂದು ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲುತ್ತಾರೆ. ಸ್ನೇಹಿತರೆ, ಇವರಿಗೆ ನನ್ನ ಒಂದು ನಮನ ಸಲ್ಲಿಸುತ್ತಾ ನನ್ನ ಇಂದಿನ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ಪ್ರತಿಭೆಯೊಂದಿಗೆ ಭೇಟಿಯಾಗ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ನೀವು ಈ ಗೀತೆ ಕೇಳ್ತಾ ಇರಿ, ನಾನಿನ್ನು ಬರ್ತೀನಿ. ಓಕೆ, ಬಾಯ್, ನಮಸ್ತೆ, ಧನ್ಯವಾದಗಳು. ಈ ಗೀತೆ ಕೇಳಿ. ಈ ಸಂಭಾಷಣೆ ನಮ್ಮ ಈ ಪ್ರೇಮ ಸಂಭಾಷಣೆ ಅತಿ ನವ್ಯ ರಸಕಾವ್ಯ ಮಧುರ ಮಧುರ ಮಧುರ. ಈ ಸಂಭಾಷಣೆ ನಮ್ಮ ಈ ಪ್ರೇಮ ಸಂಭಾಷಣೆ. ಬಾಯ್, ನಮಸ್ತೆ.